ಖುರಾನ್ ಬೈಬಲ್ ಮತ್ತು ಇಸ್ಲಾಮಿಕ್ ಸಂದಿಗ್ಧತೆ. ಆದ್ದರಿಂದ ಖುರಾನ್ ಸ್ಫೂರ್ತಿ ಮತ್ತು ಸಂರಕ್ಷಣೆ ಮತ್ತು ಧರ್ಮಗ್ರಂಥಗಳ ಅಧಿಕಾರವನ್ನು ಸ್ವತಃ ವಿರೋಧಿಸುತ್ತದೆ. ಮತ್ತು ಇದು ಒಂದು ಸಮಸ್ಯೆ. ಎರಡು ಸಾಧ್ಯತೆಗಳಿವೆ. ಒಂದೋ ಕ್ರಿಶ್ಚಿಯನ್ನರು ದೇವರ ಪ್ರೇರಿತ, ಸಂರಕ್ಷಿಸಲ್ಪಟ್ಟ ಅಧಿಕೃತ ಪದವನ್ನು ಹೊಂದಿದ್ದಾರೆ, ಅಥವಾ ನಾವು ಹೊಂದಿಲ್ಲ. ಆ ಎರಡು ಸಾಧ್ಯತೆಗಳು ಮಾತ್ರ. ನಾವು ದೇವರ ಪ್ರೇರಿತ, ಸಂರಕ್ಷಿಸಲ್ಪಟ್ಟ ಅಧಿಕೃತ ಪದವನ್ನು ಹೊಂದಿದ್ದರೆ ಇಸ್ಲಾಂ ಸುಳ್ಳು, ಏಕೆಂದರೆ ಇಸ್ಲಾಂ ನಮ್ಮಲ್ಲಿರುವುದನ್ನು ವಿರೋಧಿಸುತ್ತದೆ. ನಾವು ದೇವರ ಪ್ರೇರಿತ, ಸಂರಕ್ಷಿಸಲ್ಪಟ್ಟ ಅಧಿಕೃತ ಪದವನ್ನು ಹೊಂದಿಲ್ಲದಿದ್ದರೆ ಇಸ್ಲಾಂ ಸುಳ್ಳು, ಏಕೆಂದರೆ ಖುರಾನ್ ನಮ್ಮ ಪುಸ್ತಕದ ಸ್ಫೂರ್ತಿ, ಸಂರಕ್ಷಣೆ ಮತ್ತು ಅಧಿಕಾರವನ್ನು ದೃಢೀಕರಿಸುತ್ತದೆ. ಇದು ಒಂದು ಅಥವಾ ಇನ್ನೊಂದು. ಇದು ದೇವರ ಪ್ರೇರಿತ, ಸಂರಕ್ಷಿಸಲ್ಪಟ್ಟ ಅಧಿಕೃತ ಪದವಾಗಿದ್ದರೆ ಇಸ್ಲಾಂ ಧರ್ಮವು ಸುಳ್ಳು, ಏಕೆಂದರೆ ಇಸ್ಲಾಂ ಈ ಪುಸ್ತಕವನ್ನು ವಿರೋಧಿಸುತ್ತದೆ. ಆದ್ದರಿಂದ ಇದು ಒಂದು ಸಾಧ್ಯತೆ. ಇನ್ನೊಂದು ಸಾಧ್ಯತೆಯೆಂದರೆ ನಾವು ದೇವರ ಪ್ರೇರಿತ, ಸಂರಕ್ಷಿಸಲ್ಪಟ್ಟ ಅಧಿಕೃತ ಪದವನ್ನು ಹೊಂದಿಲ್ಲ. ಆದ್ದರಿಂದ ಸುವಾರ್ತೆ ದೇವರ ವಾಕ್ಯವಾಗಿದ್ದರೆ ಇಸ್ಲಾಂ ಸುಳ್ಳು. ಸುವಾರ್ತೆ ದೇವರ ವಾಕ್ಯವಲ್ಲದಿದ್ದರೆ ಇಸ್ಲಾಂ ಸುಳ್ಳು. ಯಾವುದೇ ರೀತಿಯಲ್ಲಿ ಇಸ್ಲಾಂ ಸುಳ್ಳು. ಮುಸ್ಲಿಮರು ಬೈಬಲ್ ಅನ್ನು ತಿರಸ್ಕರಿಸಬೇಕು, ಏಕೆಂದರೆ ಬೈಬಲ್ ಖುರಾನ್ ಅನ್ನು ವಿರೋಧಿಸುತ್ತದೆ. ಆದರೆ ಇಲ್ಲಿ ಮುಸ್ಲಿಮರಿಗೆ ಸಮಸ್ಯೆ ಇದೆ. ಖುರಾನ್ ಟೋರಾ ಮತ್ತು ಸುವಾರ್ತೆಯನ್ನು ಅಲ್ಲಾನಿಂದ ಬಹಿರಂಗಪಡಿಸಲಾಗಿದೆ ಎಂದು ಘೋಷಿಸುತ್ತದೆ. ಸೂರಾ 3 ಪದ್ಯಗಳು 3-4. ಅವನು ನಿಮಗೆ ಸತ್ಯದೊಂದಿಗೆ ಪುಸ್ತಕವನ್ನು ಬಹಿರಂಗಪಡಿಸಿದ್ದಾನೆ, ಅದರ ಹಿಂದಿನದನ್ನು ಪರಿಶೀಲಿಸುತ್ತಾನೆ. ಮತ್ತು ಅವರು ಟೋರಾ ಮತ್ತು ಸುವಾರ್ತೆಯನ್ನು ಹಿಂದಿನ ಕಾಲದಲ್ಲಿ ಬಹಿರಂಗಪಡಿಸಿದರು. ಪ್ರಕೃತಿ ಅಥವಾ ಸಾರದಲ್ಲಿ ಒಬ್ಬರು, ಆದರೆ ವ್ಯಕ್ತಿಯಲ್ಲಿ ಮೂರು: ತಂದೆ, ಮಗ ಮತ್ತು ಪವಿತ್ರಾತ್ಮ. ಮಗನು ನಜರೇತಿನ ಯೇಸುವಾಗಿ ಸೃಷ್ಟಿಗೆ ಪ್ರವೇಶಿಸಿದನು. ಯೇಸು ಪಾಪಗಳಿಗಾಗಿ ಶಿಲುಬೆಯ ಮೇಲೆ ಮರಣಹೊಂದಿದನು ಮತ್ತು ಸತ್ತವರೊಳಗಿಂದ ಎದ್ದನು. ಖುರಾನ್ ಇದೆಲ್ಲವನ್ನೂ ನಿರಾಕರಿಸುತ್ತದೆ. ಆದ್ದರಿಂದ ಒಬ್ಬ ಮುಸ್ಲಿಮನು ತಾನು ಬೈಬಲ್ ಅನ್ನು ನಂಬುತ್ತೇನೆ ಅಥವಾ ಅಲ್ಲಾ ಮತ್ತು ಬೈಬಲ್ನ ದೇವರು ಒಂದೇ ದೇವರು ಎಂದು ಹೇಳಲು ಸಾಧ್ಯವಿಲ್ಲ. ಇಸ್ಲಾಂ ಧರ್ಮದ ಪ್ರಕಾರ ಯಹೂದಿಗಳು ಮತ್ತು ಕ್ರಿಶ್ಚಿಯನ್ನರ ಪುಸ್ತಕಗಳು ಅಲ್ಲಾನಿಂದ ಪ್ರೇರಿತವಾಗಿವೆ ಎಂದು ಮುಸ್ಲಿಮರಿಗೆ ತಿಳಿದಿದೆ. ಅದಕ್ಕಾಗಿಯೇ ಅವರು ಭ್ರಷ್ಟರು ಎಂದು ಹೇಳುತ್ತಾರೆ ಮತ್ತು ಅವು ಎಂದಿಗೂ ದೇವರ ವಾಕ್ಯ ಅಥವಾ ಅಂತಹದ್ದೇ ಆಗಿರಲಿಲ್ಲ ಎಂದು ಹೇಳಬೇಡಿ. ಅವನ ಮಾತುಗಳನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಅಲ್ಲಾಹನ ಸ್ಪಷ್ಟ ಘೋಷಣೆಯ ಹೊರತಾಗಿಯೂ ಅನೇಕ ಮುಸ್ಲಿಮರು ಸುವಾರ್ತೆಯನ್ನು ಧರ್ಮ ಪ್ರಚಾರಕ ಪಾಲ್ ಅಥವಾ ನಂತರದ ಕ್ರಿಶ್ಚಿಯನ್ನರು ಭ್ರಷ್ಟಗೊಳಿಸಿದ್ದಾರೆ ಎಂದು ಪ್ರತಿಪಾದಿಸುತ್ತಾರೆ. ಓಂ ಧರ್ಮ ಪ್ರಚಾರಕ ಪೌಲನು ನನ್ನನ್ನು ಸೋಲಿಸಿದನು, ಅದು ನಿಮ್ಮ ದೇವರನ್ನು ದುರ್ಬಲಗೊಳಿಸುತ್ತದೆ. ಅಲ್ಲ, ಟೋರಾ ಮತ್ತು ಸುವಾರ್ತೆಯನ್ನು ರಕ್ಷಿಸಲು ಸಾಧ್ಯವಿಲ್ಲ ಎಂದು ನಮ್ಮ ಮುಸ್ಲಿಂ ಸ್ನೇಹಿತರು ನಮಗೆ ಹೇಳುತ್ತಾರೆ ಮತ್ತು ಎರಡೂ ಬಹಿರಂಗಪಡಿಸುವಿಕೆಗಳು ಪುರುಷರಿಂದ ಭ್ರಷ್ಟಗೊಂಡಿವೆ. ಜನರಿಗೆ ಮಾರ್ಗದರ್ಶನ ನೀಡಲು ಅಲ್ಲಾ ಕಳುಹಿಸಿದ್ದು ಜನರನ್ನು ದಾರಿತಪ್ಪಿಸುವಲ್ಲಿ ಕೊನೆಗೊಂಡಿತು. ದೇವರು ತ್ರಿಮೂರ್ತಿಗಳು ಮತ್ತು ಯೇಸು ಪಾಪಗಳಿಗಾಗಿ ಶಿಲುಬೆಯ ಮೇಲೆ ಸತ್ತರು ಎಂದು ಕ್ರಿಶ್ಚಿಯನ್ನರಿಗೆ ಮನವರಿಕೆ ಮಾಡಿದರು.
ಟೋರಾ ಮತ್ತು ಸುವಾರ್ತೆಯನ್ನು ಬದಲಾಯಿಸಲಾಗಿದೆ ಎಂದು ಮುಸ್ಲಿಮರು ಹೇಳಿದಾಗ ನಾವು ಗೊಂದಲಕ್ಕೊಳಗಾಗಬೇಕು, ಏಕೆಂದರೆ ಅಲ್ಲಾನ ಮಾತುಗಳನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಕುರಾನ್ ಹೇಳುತ್ತದೆ. ಸೂರಾ 18 ಪದ್ಯ 27. ಮತ್ತು ನಿಮ್ಮ ಭಗವಂತನ ಗ್ರಂಥದಿಂದ ನಿಮಗೆ ಪ್ರಕಟವಾದದ್ದನ್ನು ಓದಿರಿ. ಅವನ ಮಾತುಗಳನ್ನು ಬದಲಾಯಿಸುವವನು ಯಾರೂ ಇಲ್ಲ ಮತ್ತು ಅವನ ಹೊರತಾಗಿ ನೀವು ಯಾವುದೇ ಆಶ್ರಯವನ್ನು ಕಾಣುವುದಿಲ್ಲ. ಮತ್ತೆ ನೀವು 10 ಮುಸ್ಲಿಂ ಸ್ನೇಹಿತರವರೆಗೆ ನಡೆಯಬಹುದು. 10 ನಿಮ್ಮ ಮುಸ್ಲಿಂ ಸ್ನೇಹಿತರ 10ರಲ್ಲಿ 10 ಮಂದಿ ಇದನ್ನು ಮೊದಲು ಓದಿಲ್ಲ. ಅದು ಇಲ್ಲಿರುವುದು ಅವರಿಗೆ ಗೊತ್ತಿಲ್ಲ. ಅದೇ ಅಧ್ಯಾಯ ಸೂರ 5 ಪದ್ಯ 68. ಹೇಳಿರಿ, ಓ ಪುಸ್ತಕದ ಜನರೇ, ನೀವು ತೌರಾತ್, ಸುವಾರ್ತೆ ಮತ್ತು ನಿಮ್ಮ ಪ್ರಭುವಿನಿಂದ ನಿಮಗೆ ಬಂದಿರುವ ಎಲ್ಲಾ ಬಹಿರಂಗಪಡಿಸುವಿಕೆಯ ಮೇಲೆ ಸ್ಥಿರವಾಗಿ ನಿಲ್ಲದ ಹೊರತು ನೀವು ನಿಲ್ಲಲು ಯಾವುದೇ ಆಧಾರವಿಲ್ಲ. ಟೋರಾ ಮತ್ತು ಸುವಾರ್ತೆಗಳು ಭ್ರಷ್ಟಗೊಂಡಿವೆ ಎಂದು ಅವರು ಭಾವಿಸಿದರೆ ಹೇಳಲು ತುಂಬಾ ಬೆಸ ಸಂಗತಿಯಾಗಿದೆ. ಈ ಶ್ಲೋಕದ ಅರ್ಥವೆಂದರೆ ಖುರಾನ್ ಅನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಖುರಾನ್ ಅನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಪದ್ಯ ಹೇಳುವುದಿಲ್ಲ. ಅಲ್ಲಾನ ಮಾತುಗಳನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಅದು ಹೇಳುತ್ತದೆ. ಮತ್ತು ಟೋರಾ ಮತ್ತು ಸುವಾರ್ತೆ ಖುರಾನ್ ಪ್ರಕಾರ ಅಲ್ಲಾನ ಮಾತುಗಳು. ಸುವಾರ್ತೆ ಭ್ರಷ್ಟವಾಗಿದ್ದರೆ ಮುಹಮ್ಮದ್ ಅವರ ಕಾಲದಲ್ಲಿ ಕ್ರಿಶ್ಚಿಯನ್ನರು ಇನ್ನೂ ಸುವಾರ್ತೆಯನ್ನು ಹೊಂದಿದ್ದರು ಎಂದು ಖುರಾನ್ ಏಕೆ ಹೇಳುತ್ತದೆ ಎಂದು ನಾವು ಆಶ್ಚರ್ಯಪಡಬಹುದು. ಅನೇಕ ಮುಸ್ಲಿಮರು ಕ್ರಿಶ್ಚಿಯನ್ನರಿಗೆ ವಿಭಿನ್ನವಾದದ್ದನ್ನು ಹೇಳುತ್ತಾರೆ. ಅವರು ಹೇಳುತ್ತಾರೆ, ನಾವು ನಿಮ್ಮ ಪುಸ್ತಕವನ್ನು ನಂಬುವುದಿಲ್ಲ, ಏಕೆಂದರೆ ಅದು ಭ್ರಷ್ಟಗೊಂಡಿದೆ ಮತ್ತು ನಿಮ್ಮ ದೇವರು ಸುಳ್ಳು ದೇವರು. ಮುಸ್ಲಿಮರು ನಮಗೆ ಬಹಿರಂಗವಾದದ್ದನ್ನು ನಂಬುತ್ತಾರೆ ಎಂದು ಹೇಳಲು ಆಜ್ಞಾಪಿಸಿದರೆ ಅವರು ಬೈಬಲ್ ಅನ್ನು ನಂಬುವುದಿಲ್ಲ ಎಂದು ಏಕೆ ಹೇಳುತ್ತಾರೆ, ನಮ್ಮಲ್ಲಿರುವ ಏಕೈಕ ಬಹಿರಂಗಪಡಿಸುವಿಕೆ? ಮತ್ತು ನಮ್ಮ ದೇವರು ಮತ್ತು ಅವರ ದೇವರು ಒಬ್ಬನೇ ಎಂದು ಹೇಳಲು ಅವರಿಗೆ ಆಜ್ಞಾಪಿಸಿದರೆ ನಮ್ಮ ದೇವರು ಸುಳ್ಳು ದೇವರು ಎಂದು ಅವರು ಏಕೆ ಹೇಳುತ್ತಾರೆ? ಕ್ರಿಶ್ಚಿಯನ್ನರಿಗೆ ಹೇಳುವಂತೆ ಖುರಾನ್ ಮುಸ್ಲಿಮರಿಗೆ ಆಜ್ಞಾಪಿಸುತ್ತದೆ, ನಮಗೆ ಪ್ರಕಟವಾದದ್ದನ್ನು ನಾವು ನಂಬುತ್ತೇವೆ ಮತ್ತು ನಿಮಗೆ ಬಹಿರಂಗಗೊಳಿಸಿದ್ದೇವೆ. ನಮ್ಮ ದೇವರು ಮತ್ತು ನಿಮ್ಮ ದೇವರು ಒಬ್ಬನೇ ಮತ್ತು ನಾವು ಅವನಿಗೆ ಸಲ್ಲಿಸುತ್ತೇವೆ. ಕ್ರಿಶ್ಚಿಯನ್ನರಿಗೆ ಸುವಾರ್ತೆ ಅಧಿಕೃತವಾಗಿದೆ ಎಂದು ಖುರಾನ್ ಸ್ಪಷ್ಟವಾಗಿ ನಿರ್ವಹಿಸುತ್ತದೆ ಮತ್ತು ಕ್ರಿಶ್ಚಿಯನ್ನರು ದೇವರ ವಾಕ್ಯವನ್ನು ಹೊಂದಿದ್ದಾರೆಂದು ಖುರಾನ್ ಲೇಖಕರು ನಂಬಿದರೆ ಮಾತ್ರ ಇದು ಅರ್ಥಪೂರ್ಣವಾಗಿದೆ. ಆದರೆ ಸುವಾರ್ತೆಯು ಕ್ರಿಶ್ಚಿಯನ್ನರಿಗೆ ಮಾತ್ರ ಅಧಿಕೃತವಾಗಿರಲಿಲ್ಲ. ಇದು ಸ್ವತಃ ಮುಹಮ್ಮದ್ಗೆ ಮತ್ತು ಆದ್ದರಿಂದ ಮುಸ್ಲಿಮರಿಗೆ ಅಧಿಕೃತವಾಗಿತ್ತು. ಒಂದು ದಿನ ಮುಹಮ್ಮದ್ ತನ್ನ ಬಹಿರಂಗಪಡಿಸುವಿಕೆಯ ಬಗ್ಗೆ ಅನುಮಾನಗಳನ್ನು ಹೊಂದಲು ಪ್ರಾರಂಭಿಸಿದನು. ಈ ಸಂದೇಹಗಳಿಗೆ ಉತ್ತರವಾಗಿ ಅಲ್ಲಾಹನು ಮುಹಮ್ಮದ್ಗೆ ಆಜ್ಞಾಪಿಸಿದನು, ದೃಢೀಕರಣಕ್ಕಾಗಿ ಪುಸ್ತಕದ ಜನರಿಗೆ ಹೋಗಲು, ಯಹೂದಿಗಳು ಮತ್ತು ಕ್ರಿಶ್ಚಿಯನ್ನರು. ಈ ಅನುವಾದದ ಪ್ರಕಾರ ಅದರ ಹಿಂದೆ ಏನಿದೆ ಎಂಬುದನ್ನು ಪರಿಶೀಲಿಸುತ್ತಾ ಅವರು ಟೋರಾ ಮತ್ತು ಸುವಾರ್ತೆಯನ್ನು ಹಿಂದಿನ ಸಮಯಕ್ಕೆ ಬಹಿರಂಗಪಡಿಸಿದರು, ಮಾನವಕುಲಕ್ಕೆ ಮಾರ್ಗದರ್ಶನ. ಅಲ್ಲಿಯೂ ಗಮನಿಸಿ, ಟೋರಾ ಮತ್ತು ಸುವಾರ್ತೆಯು ಮಾನವಕುಲಕ್ಕೆ ಮಾರ್ಗದರ್ಶನವಾಗಿ ಬಹಿರಂಗವಾಯಿತು. ಸರಿ, ಅಪೊಸ್ತಲ ಪೌಲನು ಅವರನ್ನು ಕೆಡಿಸಿದನೋ?
ಖುರಾನ್ ಬೈಬಲ್ ಮೇಲೆ ತೀರ್ಪಿನಲ್ಲಿ ನಿಂತಿದೆ ಎಂದು ಮುಸ್ಲಿಮರು ಇಂದು ವರ್ತಿಸುತ್ತಾರೆ. ಬೈಬಲ್ ಖುರಾನ್ ಅನ್ನು ವಿರೋಧಿಸುವುದರಿಂದ ಬೈಬಲ್ ಅನ್ನು ತಿರಸ್ಕರಿಸಬೇಕು ಎಂದು ಮುಸ್ಲಿಮರು ಊಹಿಸುತ್ತಾರೆ. ಆದರೆ ಖುರಾನ್ನಲ್ಲಿ ಇದು ನಿಖರವಾಗಿ ವಿರುದ್ಧವಾಗಿದೆ. ಬೈಬಲ್ ಖುರಾನ್ನ ಮೇಲೆ ತೀರ್ಪಿನಲ್ಲಿ ನಿಂತಿದೆ ಮತ್ತು ಮುಹಮ್ಮದ್ ಸ್ವತಃ ತನ್ನ ಬಹಿರಂಗಪಡಿಸುವಿಕೆಯನ್ನು ಅವರು ಪುಸ್ತಕದ ಜನರ ಧರ್ಮಗ್ರಂಥಗಳೊಂದಿಗೆ ಸಾಲಿನಲ್ಲಿರುತ್ತಾರೆಯೇ ಎಂದು ಪರಿಶೀಲಿಸುವ ಮೂಲಕ ದೃಢೀಕರಿಸಬಹುದು. ಮುಹಮ್ಮದ್ ಇಸ್ಲಾಂ ಧರ್ಮವನ್ನು ಬೋಧಿಸುವುದನ್ನು ಮುಂದುವರೆಸಿದ್ದರಿಂದ ಅವರು ಈ ಪರೀಕ್ಷೆಯನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಅವರು ದೃಢೀಕರಣವನ್ನು ಹುಡುಕಲು ಪುಸ್ತಕದ ಜನರ ಬಳಿಗೆ ಹೋಗಿದ್ದರೆ, ಅವರು ಖುರಾನ್ ಅನ್ನು ತಿರಸ್ಕರಿಸಲು ಬಲವಂತಪಡಿಸುತ್ತಿದ್ದರು, ಏಕೆಂದರೆ ಖುರಾನ್ ಮುಸ್ಲಿಮರನ್ನು ತಪ್ಪಿಸಿಕೊಳ್ಳಲಾಗದ ಸಂದಿಗ್ಧತೆಗೆ ಸಿಲುಕಿಸುತ್ತದೆ. ಅದರ ಮೂಲ ಬೋಧನೆಗಳಿಗೆ ವಿರುದ್ಧವಾದ ಧರ್ಮಗ್ರಂಥಗಳನ್ನು ದೃಢೀಕರಿಸುವ ಮೂಲಕ ಇಸ್ಲಾಂ ತನ್ನನ್ನು ತಾನೇ ನಾಶಪಡಿಸುತ್ತದೆ. ಸ್ವಯಂ ನಾಶಪಡಿಸುವ ಧರ್ಮವನ್ನು ನಂಬಲು ಇಷ್ಟಪಡದ ಮುಸ್ಲಿಮರು ಹೊಸ ಧರ್ಮವನ್ನು ಕಂಡುಕೊಳ್ಳುವ ಅಗತ್ಯವಿದೆ. ಸುವಾರ್ತೆ ಭ್ರಷ್ಟವಾಗಿದ್ದರೆ, ಮುಹಮ್ಮದ್ ಅವರ ಕಾಲದಲ್ಲಿ ಕ್ರಿಶ್ಚಿಯನ್ನರು ಇನ್ನೂ ಸುವಾರ್ತೆಯನ್ನು ಹೊಂದಿದ್ದರು ಎಂದು ಖುರಾನ್ ಏಕೆ ಹೇಳುತ್ತದೆ ಎಂದು ನಾವು ಆಶ್ಚರ್ಯಪಡಬಹುದು. ಸೂರಾ 7, ಪದ್ಯ 157. ಸಂದೇಶವಾಹಕನನ್ನು ಅನುಸರಿಸುವವರು ಅಕ್ಷರವಿಲ್ಲದ ಪ್ರವಾದಿಯನ್ನು ಅವರು ತಮ್ಮ ಸ್ವಂತ ಗ್ರಂಥಗಳಲ್ಲಿ ಟೋರಾ ಮತ್ತು ಸುವಾರ್ತೆಗಳಲ್ಲಿ ಉಲ್ಲೇಖಿಸಿದ್ದಾರೆ. ಅವರೇ ಏಳಿಗೆ ಹೊಂದುತ್ತಾರೆ. ಶತಮಾನಗಳ ಹಿಂದೆ ಸುವಾರ್ತೆ ಭ್ರಷ್ಟಗೊಂಡಿದ್ದಾಗ ಸುವಾರ್ತೆಯಲ್ಲಿ ಉಲ್ಲೇಖಿಸಲಾದ ಮುಹಮ್ಮದ್ ಅನ್ನು ಕ್ರಿಶ್ಚಿಯನ್ನರು ಹೇಗೆ ಕಂಡುಹಿಡಿಯಬಹುದು? ನಮ್ಮ ಭ್ರಷ್ಟ ಗ್ರಂಥಗಳಲ್ಲಿ ಮುಹಮ್ಮದ್ ಉಲ್ಲೇಖಿಸಿರುವುದನ್ನು ನಾವು ಕಾಣುತ್ತೇವೆ ಎಂದು ಅಲ್ಲಾ ಹೇಳುತ್ತಿದ್ದಾನೆ. ಆದರೆ ಸುವಾರ್ತೆಯಿಂದ ಜನರನ್ನು ದೂರವಿಡಲು ಬರುವ ಸುಳ್ಳು ಪ್ರವಾದಿಗಳ ಬಗ್ಗೆ ಸಾಮಾನ್ಯ ಎಚ್ಚರಿಕೆಯ ಭಾಗವಾಗಿ ಹೊರತುಪಡಿಸಿ ನಮ್ಮ ಧರ್ಮಗ್ರಂಥಗಳಲ್ಲಿ ಮುಹಮ್ಮದ್ ಉಲ್ಲೇಖಿಸಿರುವುದನ್ನು ನಾವು ಕಾಣುವುದಿಲ್ಲ. ಮತ್ತು ನಮ್ಮ ಧರ್ಮಗ್ರಂಥಗಳಲ್ಲಿ ಮುಹಮ್ಮದ್ ಉಲ್ಲೇಖಿಸಿರುವುದನ್ನು ನಾವು ಕಂಡುಕೊಂಡರೆ ಇದು ಭ್ರಷ್ಟ ಭಾಗಗಳಲ್ಲಿ ಒಂದಲ್ಲ ಎಂದು ನಮಗೆ ಹೇಗೆ ತಿಳಿಯುತ್ತದೆ? ಮತ್ತು ನಮ್ಮ ಧರ್ಮಗ್ರಂಥಗಳು ಇಸ್ಲಾಂಗೆ ವಿರುದ್ಧವಾಗಿರುವುದರಿಂದ ಇಸ್ಲಾಂ ಧರ್ಮಕ್ಕೆ ಪುರಾವೆಯಾಗಿ ಅಲ್ಲಾ ಅವರಿಗೆ ಏಕೆ ಮನವಿ ಮಾಡುತ್ತಾನೆ? ಆದರೆ ಅಲ್ಲಾ ಇದಕ್ಕಿಂತ ಹೆಚ್ಚು ಮುಂದೆ ಹೋಗುತ್ತಾನೆ. ಸುವಾರ್ತೆಯ ಮೂಲಕ ನಿರ್ಣಯಿಸಲು ಅವನು ಕ್ರೈಸ್ತರಿಗೆ ಆಜ್ಞಾಪಿಸುತ್ತಾನೆ. ನಮ್ಮ ಎರಡೂ ಧರ್ಮಗಳ ಆಜ್ಞೆಯಂತೆ ಸುವಾರ್ತೆಯನ್ನು ಪಾಲಿಸುವಂತೆ ನಮ್ಮ ಮುಸ್ಲಿಂ ಸ್ನೇಹಿತರನ್ನು ಪ್ರೋತ್ಸಾಹಿಸೋಣ. ಸುವಾರ್ತೆ ದೇವರ ವಾಕ್ಯವಾಗಿದ್ದರೆ ಇಸ್ಲಾಂ ಸುಳ್ಳು. ಸುವಾರ್ತೆ ದೇವರ ವಾಕ್ಯವಲ್ಲದಿದ್ದರೆ ಇಸ್ಲಾಂ ಸುಳ್ಳು. ಯಾವುದೇ ರೀತಿಯಲ್ಲಿ ಇಸ್ಲಾಂ ಸುಳ್ಳು. ಅದು ಬಹಳ ದೊಡ್ಡ ಸಮಸ್ಯೆ.